ರಾಜೇಶ್ ಅವರು ಹಾಗೂ ಮಹೇಶ್ ಅವರು ಇಬ್ಬರು ಕೂಡ ಸೇರಿ ಯುಗಾದಿ ಹಬ್ಬದ ಪ್ರಯುಕ್ತ ಕಿಟ್ಗಳು ಹಂಚ್ತಾ ಇದ್ದಾರೆ. ಸೊ ಅವರಿಗೆಲ್ಲ ಒಳ್ಳೇದಾಗಲಿ, ರಾಜೇಶ್ ಅವ್ರಿಗೂ ಮತ್ತು ಇವ್ರಿಗೆಲ್ಲ ಸ್ನೇಹಿತರು ಬಳಗರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿ ಕೇಳ್ಕೊಂಡು.
Uh, uh, Rajesh B M, son of Munraju B M, uh, has been very kind enough uh, to distribute almost around five hundred uh, kits for the people of uh, Bommanahalli village uh, to celebrate uh, Yugadi.
Mahadevapura ಕ್ಷೇತ್ರದ ಮಂಡೂರು ಸಮೀಪದ ಬೊಮ್ಮೇನಹಳ್ಳಿಯಲ್ಲಿ ಸಮಾಜ ಸೇವಕ ಹಾಗೂ ಬಿಜೆಪಿ ಮುಖಂಡ ಬಿಎಂ ರಾಜೇಶ್ ಕುಮಾರ್ ನೇತೃತ್ವದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಸುಮಾರು ಐನೂರಕ್ಕೂ ಹೆಚ್ಚು ಬಡ ಕುಟುಂಬಗಳಿಗೆ ಬೆಲ್ಲ, ಎಣ್ಣೆ, ಮೈದಾ ಹಿಟ್ಟು, ಬೇಳೆ ಒಳಗೊಂಡ ದಿನಸಿ ಕಿಟ್ಗಳನ್ನು ವಿತರಿಸಲಾಯಿತು.
ಯುಗಾದಿ ಹಬ್ಬ ಅಂದರೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷದ ಹೊಸ ವರ್ಷನೇ.
ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜ್ಯೋತಿಪುರ ವೇಣು ಮಾತನಾಡಿ, ಮಾಜಿ ಸಚಿವರಾದ ಅರವಿಂದ ಲಿಂಬಾವಳಿ ಅವರ ಮಾರ್ಗದರ್ಶನದಲ್ಲಿ ಯುವ ಮುಖಂಡ ರಾಜೇಶ್ ಕುಮಾರ್ ಬಡ ಕೂಲಿ ಕಾರ್ಮಿಕರು ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಿ ಎಂದು ದಿನಸಿ ವಿತರಣೆ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಹೊಸ ವರ್ಷ ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಈ ದಿನ ನಮ್ಮ ನೆಚ್ಚಿನ ನಾಯಕರಾದಂಥ ಅರವಿಂದ್ ಲಿಂಬಾವಳಿ ಹಾಗೂ ಈ ಕ್ಷೇತ್ರದ ಶಾಸಕರಾದ ಮಂಜುಳಾ ಅರವಿಂದ್ ಲಿಂಬಾವಳಿಯವರವರು ಹಾಗೂ ನಮ್ಮ ಯುವ ಮುಖಂಡರಾದ ರಾಜೇಶ್ರವರು, ಈ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ಹಿರಿಯ ಮುಖಂಡರುಗಳು ಸೇರಿ ಈ ಗ್ರಾಮದಲ್ಲಿ ನಮ್ಮ ಏನು ಈ ಯುಗಾದಿ ಹಬ್ಬ ಚೆನ್ನಾಗಾಗಲಿ, ಯಾರನ್ನು ತೊಂದರೆ ಇಲ್ದಂಗೆ ಎಲ್ಲರೂ ಅನುಕೂಲಸ್ಥರಿಗೆ ಹಬ್ಬ ಮಾಡೋದು ಬೇಡ, ಅನುಕೂಲ ಇಲ್ಲದೇ ಇರೋರು ಹಬ್ಬ ಮಾಡಲಿ ಅಂತೇಳಿ ಅವ್ರಿಗೆಲ್ಲನೂ ಈ ಈ ದಿನದ್ದು ಹಬ್ಬದಕ್ಕೆ ಏನು ರೇಷನ್ನು ಬರಬೇಕಾಗುತ್ತೋ ಆ ರೇಷನ್ ಕಿಟ್ಟನ್ನು ಕೊಟ್ಟು ಎಲ್ಲ ಕೂಲಿ ಕಾರ್ಮಿಕರು ಎಲ್ಲರನ್ನೂ ಸಂತೋಷದಿಂದ ಇರಲಿ, ಹೊಸ ವರ್ಷ ಆಚರಣೆ ಮಾಡಲಿ ಅಂತೇಳಿ ಅವರು ಈ ದಿನ ಅದಕ್ಕೆ ಒಂದು ಐನೂರಕ್ಕೆ ಹೆಚ್ಚು ರೇಷನ್ ಕಿಟ್ ಕೊಟ್ಟು ಎಲ್ಲ ಜನನೂ ಸಮಾನತೆಯಿಂದ ನೋಡೋಕ್ಕೆ ಹೊಟ್ಟಿದ್ದಾರೆ. ಅವರಿಗೂ ನನ್ನ.
ಈ ಸಂದರ್ಭದಲ್ಲಿ ಮುಖಂಡರಾದ ಪಾಪಣ್ಣ, ಜ್ಯೋತಿಪುರ ವೇಣು, ಮಹೇಶ್ ಬೊಮ್ಮೇನಹಳ್ಳಿ, ಮುನಿರಾಜು, ತಿಮ್ಮೇಶ್, ವಿಜಯಕುಮಾರ್, ವೆಂಕಟೇಶ್ ಸೇರಿದಂತೆ ಸ್ಥಳೀಯರು ಹಾಜರಿದ್ದರು.
ಏನು ಇವತ್ತು ಬೊಮ್ಮನಹಳ್ಳಿ ಗ್ರಾಮದಲ್ಲಿ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದ ಅರವಿಂದ್ ಲಿಂಬಾವಳಿಯವರು, ಹಾಲಿ ಶಾಸಕರಾದ ಮಂಜುಳಾ ಅರವಿಂದ್ ಲಿಂಬಾವಳಿಯವರು ಮತ್ತು ಈ ಊರಿನ ಯುವ ಮುಖಂಡಾದಂಥ ರಾಜೇಶ್ ಅವರು, ಅವರ ತಂದೆ ಮುನಿರಾಜು, ಹಾಗೆ ಎಲ್ಲ ಊರಿನ ಎಲ್ಲ ಪ್ರಮುಖರು ಸೇರಿ ಏನು ಬಡವರಿದ್ದಾರೆ, ಈ ಬಡವರಿಗೆ ಯುಗಾದಿ ಹಬ್ಬದ ಪ್ರಯುಕ್ತ ಅವರಿಗೆ ಸಹಾಯ ಮಾಡಬೇಕು, ಎಲ್ಲರೂ ಹೊಸ ವರ್ಷದಲ್ಲಿ ಭಾಳ ಖುಷಿಯಾಗಿರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸುಮಾರು ಒಂದು ಐನೂರಕ್ಕೂ ಹೆಚ್ಚು ಬಡ ರೈತರನ್ನ ಕುನ್ಸ ಗುರುತಿಸಿ, ಬಡ ಕಾರ್ಮಿಕರನ್ನ, ಕೂಲಿ ಕಾರ್ಮಿಕರನ್ನ ಗುರುತಿಸಿ ಅವರಿಗೆ ಸಹಾಯ ಮಾಡೋದಕ್ಕೆ ನಮ್ಮ ಯುವ ಮುಖಂಡರಾದ ರಾಜೇಶ್ ಅವರು ಬಹಳ ಪ್ರಯತ್ನಪಟ್ಟು ಎಲ್ಲರಿಗೂ ಇದನ್ನು ವಿತರಣೆ ಮಾಡಿದ್ದಾರೆ.
ಹಿರಿಯ ಮುಖಂಡರಾದ ಪಾಪಣ್ಣ ಪ್ರತಿಕ್ರಿಯೆ ನೀಡಿದರು.
ಅದಕ್ಕೆ ಅವರಿಗೆ ಮತ್ತು ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ, ಈ ಯುಗಾದಿ ಹಬ್ಬದ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಕಾರ್ಯಕ್ರಮದ ಆಯೋಜಕರಾದ ಬಿಎಂ ರಾಜೇಶ್ ಕುಮಾರ್ ಪ್ರತಿಕ್ರಿಯೆ ನೀಡಿದರು.
ನಮ್ಮ ಮಾಜಿ ಸಚಿವರು ಅರವಿಂದ್ ಲಿಂಬಾವಳಿಜಿ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಮಂಜುಳಾ ಲಿಂಬಾವಳಿಯವರ ಕಾ ಮಾರ್ಗದರ್ಶನದಲ್ಲಿ ನಾವು ಈ ಕಿಟ್ ವಿಸ್ತರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಬಡವರ ಯಾವುದೇ ಕಾರಣಕ್ಕೂ ಹಸಿವಿಂದ ನೊಂದಬಾರದೆಂದು ನಾವು ಈ ಕಿಟ್ಟನ್ನು ವಿಸ್ತರಣೆ ಮಾಡಲು ನಿಶ್ಚಯಿಸಿಕೊಂಡು ನಮ್ಮ ಮುಖಂಡರೆಲ್ಲ ಒಂದು ಉತ್ಸಾಹ ಸಪೋರ್ಟ್ ನಮಗೆ ಒಂದು ಸಹಕಾರ ಮಾಡಿದ್ದರಿಂದ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡಲು ಅನುಕೂಲವಾಯಿತು. ಐನೂರ ಐವತ್ತು ಕಿಟ್ ಕೊಟ್ಟಿದ್ದೀವಿ. ಕಾರ್ಯಕ್ರಮಕ್ಕೆ ನಮ್ಮ ವೇಣಣ್ಣು ಮತ್ತು ನಮ್ಮ ಪಾಪಣ್ಣವರು ಮತ್ತು ನಮ್ಮ ಮುನ್ರಾಜಗೌಡ ಅಣ್ಣವರು ಮತ್ತು ನಮ್ಮ ಕಾ ನಮ್ಮ ಬೊಮ್ಮೇನಹಳ್ಳಿ ಮುಖಂಡರು ಮತ್ತು ಅಧ್ಯಕ್ಷರು, ಸದಸ್ಯರು. ಇದು ನಾವು ಮೊದಲನೇ ಬಾರಿಗೆ ಹಮ್ಮಿಕೊಂಡಿದ್ದೇವೆ ಮತ್ತು ವರ್ಷ ವರ್ಷ ಹೀಗೆ ಹಮ್ಮಿಕೊಬೇಕು ಹಮ್ಮಿಕೊಳ್ಳಬೇಕೆಂದು ಒಂದು ಆಸೆ ಇದೆ. ನಾವು ನಮಗೆ ಎಲ್ಲ ಅನುಕೂಲವಾಗಿ ಸಹಕಾರ ಹೊಂದಿಕೊಂಡ್ರೆ ನಾವು ಖಂಡಿತ ವರ್ಷ ವರ್ಷ ಹೀಗೆ ಹಮ್ಮಿಕೊಳ್ಳುತ್ತೇವೆ. ಯುಗಾದಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ತಿಳಿಸಲು ಇಚ್ಛೆ.